ರಾತ್ರೋರಾತ್ರಿ SahasaSimhaVishnuvardhan ಅವರ ಸಮಾಧಿಯನ್ನ ನೆಲಸಮ ಮಾಡಲಾಗಿದೆ. ಬೆಂಗಳೂರಿನ ಅಭಿಮಾನ್ ಸ್ಟುಡಿಯೋದಲ್ಲಿದ್ದಂಥ ವಿಷ್ಣು ಸಮಾಧಿ ಅದು. ಇದೇ ಜಾಗದಲ್ಲಿ ಅಭಿಮಾನಿಗಳು ಪೂಜೆ ಸಲ್ಲಿಸ್ತಾ ಇದ್ರು. ಆದ್ರೀಗ ಅಂತ್ಯಕ್ರಿಯೆ ನಡೆದ ಜಾಗವನ್ನ ತೆರವು ಮಾಡಲಾಗಿದೆ. ಸಮಾಧಿ ತೆರವಿನಿಂದಾಗಿ ವಿಷ್ಣು ಅಭಿಮಾನಿಗಳಿಗೆ ಆಘಾತವಾಗಿದೆ. ಅಭಿಮಾನಿಗಳ ತೀವ್ರ ವಿರೋಧದ ನಡುವೆಯೂ ಕೂಡ ಅವರ ಸಮಾಧಿಯನ್ನ ನೆಲಸಮಗೊಳಿಸಲಾಗಿದೆ. ನೆಲಸಮ ಮಾಡಲು ಹೇಳಿದ್ದು ಯಾರು ಅಂತ ಹೇಳಿ ಅಭಿಮಾನಿಗಳು ಪ್ರಶ್ನೆ ಕೇಳ್ತಾ ಇದ್ದಾರೆ. ಹೌದು, ನಟ ಬಾಲರಾಜ್ ಅಥವಾ ಬಾಲಣ್ಣ, ನಟ ಬಾಲಕೃಷ್ಣ ಅಥವಾ ಬಾಲಣ್ಣ ಅವರ ಒಡೆತನಕ್ಕೆ ಸೇರಿದಂಥ ಜಮೀನಿದು abhiman studio. ಈ ಸ್ಟುಡಿಯೋ, ಇದೇ ಸ್ಟುಡಿಯೋದಲ್ಲಿ ವಿಷ್ಣುವರ್ಧನ್ ಅವರ ಅಂತ್ಯಕ್ರಿಯೆ ನೆರವೇರಿಸಲಾಗಿತ್ತು. ವಿಷ್ಣುವರ್ಧನ್ ಅವರ ಅಂತ್ಯಕ್ರಿಯೆ ನೆರವೇರಿಸಿದ ಬಳಿಕ ವಿಷ್ಣುವರ್ಧನ್ ಕುಟುಂಬಕ್ಕೂ ಮತ್ತು ಅಭಿಮಾನ್ ಸ್ಟುಡಿಯೋದ ಮಾಲೀಕರ ಮಧ್ಯೆ ಒಂದು ಸಣ್ಣ ವಿವಾದ ಹುಟ್ಟಿಕೊಳ್ತು. ಮೊದಲು ಒಪ್ಪಿಗೆ ಕೊಟ್ಟ ಈ abhiman studio ಮಾಲೀಕರು, ಅಂತ್ಯಕ್ರಿಯೆಗೆ ಒಪ್ಪಿಗೆ ಕೊಟ್ಟಂಥ ಇದೇ abhiman studio ಮಾಲೀಕರು ಆನಂತರದಲ್ಲಿ ವಿಷ್ಣು ಸ್ಮಾರಕ ಇಲ್ಲಿ ಬೇಡ ಅಂತ ಹೇಳಿ ಖ್ಯಾತೆ ತೆಗಿಲಿಕ್ಕೆ ಶುರು ಮಾಡಿದ್ರು. ಅದು ಕೋರ್ಟ್ ಮೆಟ್ಟಿಲೇರಿ ಅದನ್ನು ತೆರವುಗೊಳಿಸಬೇಕು ಅಂತ ಹೇಳಿ ನೋಡಿದ್ರ ಈ ಅಭಿಮಾನ್ ಸ್ಟುಡಿಯೋದ ಮಾಲೀಕರು ಬಾಲಕೃಷ್ಣ ಅವರ ಮೊಮ್ಮಕ್ಕಳಾಗಿದ್ದಾರೆ. ಅವರಿಗೆ ಸುತಾರಾಮ್ ವಿಷ್ಣುವರ್ಧನ್ ಅವರ ಸಮಾಧಿ ಇಲ್ಲಾಗಬಾರದು ಅಂತ ಹೇಳಿ ಅವರು ವಾದವನ್ನು ಮಂಡಿಸಲಿಕ್ಕೆ ಶುರು ಮಾಡಿದ್ರು. ಕೊನೆಗೆ ಮೈಸೂರಿಗೆ ಶಿಫ್ಟ್ ಮಾಡ್ತೀವಿ ಅಂತ ಹೇಳಿ ಭಾರತಿ ಹಾಗೂ ಅನಿರುದ್ಧ ಅವರ ಬೇಡಿಕೆಯನ್ನು ಸರ್ಕಾರ ಈಡೇರಿಸ್ತು. ಬೆಂಗಳೂರಿನಿಂದ ಮೈಸೂರಿಗೆ ಶಿಫ್ಟ್ ಮಾಡಲಾಗಿದೆ ಈಗ ಆಲ್ರೆಡಿ. ಆದರೆ ಇಲ್ಲಿ ಇದ್ದಂಥ ಸ್ಮಾರಕ, ಯಾಕಂದರೆ ಅಂತ್ಯ ಸಂಸ್ಕಾರ ನಡೆದಿರುವಂಥ ಜಾಗ ಇದು, ಅದನ್ನು ಕೂಡ ತೆರವುಗೊಳಿಸಲಾಗಿದೆ. ಹಲವು ವರ್ಷಗಳಿಂದ ಸಮಾಧಿ ಜಾಗದ ವಿಚಾರಕ್ಕಾಗಿ ಹೋರಾಟ ನಡೀತಾ ಇತ್ತು. ವಿಷ್ಣು ಅಭಿಮಾನಿಗಳು ಮತ್ತು ಜಾಗದ ಮಾಲೀಕರ ನಡುವೆ ಕಿತ್ತಾಟ ನಡೀತಾ ಇತ್ತು. ಸಮಾಧಿ ಜಾಗದಲ್ಲಿಯೇ ಸ್ಮಾರಕವನ್ನು ಕಟ್ಟಬೇಕು ಅನ್ನೋದು ಅಭಿಮಾನಿಗಳ ಆಸೆಯಾಗಿತ್ತು. ಮೈಸೂರಿನಲ್ಲಿ ಸ್ಮಾರಕ ಆದಾಗಿನಿಂದ ಅಭಿಮಾನಿಗಳು ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ರು. ಹಿರಿಯ ನಟ ಬಾಲಕೃಷ್ಣ ಅವರಿಗೆ ಸೇರಿರುವಂಥ, ದಿವಂಗತ ಬಾಲಕೃಷ್ಣ ಅವರಿಗೆ ಸೇರಿರುವಂಥ abhiman studio ಇದು. ಈಗ ಅವರ ಮಕ್ಕಳು ಮತ್ತು ಮೊಮ್ಮಕ್ಕಳು ಅಭಿಮಾನಿಗಳ ನಡುವೆ ಕಿತ್ತಾಟ ಶುರುವಾಗಿದೆ, ಹೋರಾಟ ನಡೀತಾ ಇದೆ. ವಿಷ್ಣು ಸಮಾಧಿ ಸ್ಮಾರಕವನ್ನೇ ನೆಲಸಮಗೊಳಿಸಿರುವಂತಹ ಈ ಘಟನೆ ಅಭಿಮಾನಿಗಳಲ್ಲಿ ಸಹಜವಾಗಿ ನೋವನ್ನು ಉಂಟು ಮಾಡಿದೆ. ಪ್ರತಿ ವರ್ಷ ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬದ ದಿನ ಅಭಿಮಾನಿಗಳಲ್ಲಿ ಹೋಗಿ ಪೂಜೆಯನ್ನು ಸಲ್ಲಿಕೆ ಮಾಡ್ತಾ ಇದ್ರು. ಪ್ರತಿ ವರ್ಷ ವಿಷ್ಣುವರ್ಧನ್ ಅವರು ನಿಧನ ಹೊಂದಿದಂಥ ದಿನದಂದು ಹೋಗಿ ಪೂಜೆ ಸಲ್ಲಿಸ್ತಾ ಇದ್ರು, ತಮ್ಮ ಅಭಿಮಾನವನ್ನು ಪ್ರದರ್ಶಿಸ್ತಾ ಇದ್ರು.
ವಿಷ್ಣುವರ್ಧನ್ ಅವರ ಕುಟುಂಬ ಈ ವಿವಾದ ಮತ್ತು ಹೋರಾಟದ ಕಾರಣಕ್ಕಾಗಿಯೇ ತೀವ್ರವಾಗಿ ನೊಂದು ಹೋಗಿತ್ತು. ಒಬ್ಬ ಸಾಧಕನ ಸಾವಿನ ನಂತರವೂ ಕೂಡ ಆತ ಹೋರಾಟ ಮಾಡಬೇಕಾದ ಪರಿಸ್ಥಿತಿ ಇತ್ತಲ್ಲ, ಅವರ ಕುಟುಂಬ ಹೋರಾಟ ಮಾಡಬೇಕಾಗಿತ್ತಲ್ಲ, ಅದು ಸಾಕಷ್ಟು ನೋವಿತ್ತು. ವಿಷ್ಣು ಸಮಾಧಿ ನೆಲಸಮಕ್ಕೆ ಅಭಿಮಾನಿಗಳಿಗೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. AbhimanStudio ಗೇಟ್ ಬಳಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಬೇಕೇ ಬೇಕು, ನ್ಯಾಯ ಬೇಕು ಅಂತ ಹೇಳಿ ಧಿಕ್ಕಾರವನ್ನು ಕೂಗ್ತಾ ಇದ್ದಾರೆ. ವಿಷ್ಣು ಅಭಿಮಾನಿಗಳನ್ನು ಪೊಲೀಸರು ತಡೀತಾ ಇದ್ದಾರೆ. ಸ್ಟುಡಿಯೋ ಮುಂದೆ ಪೊಲೀಸ್ ಬಂದೋಬಸ್ತನ್ನು ಹಾಕಲಾಗಿದೆ. ನೋಡಿ, ಅಭಿಮಾನಿಗಳ ಆಕ್ರೋಶವನ್ನು ನೀವು ನೋಡ್ತಾ ಇದ್ದೀರಿ. ಇಡೀ ಕರ್ನಾಟಕದಾದ್ಯಂತಲೂ ಕೂಡ ವಿಷ್ಣುವರ್ಧನ್ಗೆ ತನ್ನದಾದಂಥ ಅಭಿಮಾನಿಗಳಿದ್ದಾರೆ. ಈ ಅಭಿಮಾನಿಗಳು ತಮ್ಮ ಅಭಿಮಾನವನ್ನು ಪ್ರದರ್ಶನ ಮಾಡಲಿಕ್ಕೆ ಅಥವಾ ಅಭಿಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನನ್ನ ನೆಚ್ಚಿನ ನಟ ಅವರ ಸ್ಮಾರಕ ಇಲ್ಲಿದೆ ಅಂತ ಹೇಳಿದ್ರೆ ನಮಗೊಂದು ಹೆಮ್ಮೆ ಆಗಿತ್ತು, ಅದನ್ನು ಕೂಡ ನೆಲಸಮ ಮಾಡಿದ್ದರಲ್ಲ ಅನ್ನೋ ನೋವು ಈ ಅಭಿಮಾನಿಗಳನ್ನು ಕಾಡ್ತಾ ಇದೆ. ನೋಡಿ, ಸ್ಮಾರಕ ಶಿಫ್ಟ್ ಮಾಡಲಾಗಿದೆ, ಮೈಸೂರಿಗೆ ಶಿಫ್ಟ್ ಮಾಡಲಾಗಿದೆ. ಅವರ ಕುಟುಂಬ ಭಾಳ ನೋವಿನಲ್ಲಿತ್ತು ಈ ವಿಚಾರದಲ್ಲಿ, ಬಹಳ ನೋವನ್ನು ಅನುಭವಿಸಿದೆ. ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಹಾಗೂ ಅನಿರುದ್ಧ್ ಇಬ್ಬರೂ ಕೂಡ ಬಹಳ ನೋವಿನಿಂದಲೇ ಸ್ಮಾರಕವನ್ನು ಮೈಸೂರಿಗೆ ಶಿಫ್ಟ್ ಮಾಡಿಕೊಂಡಿದ್ದಾರೆ. ಹೌದು, ಆದರೆ ಅಭಿಮಾನಿಗಳಿಗೆ ಅದೊಂದು ಸೆಂಟಿಮೆಂಟ್. ವಿಷ್ಣುದಾದ ಅವರ ಅಂತ್ಯ ಸಂಸ್ಕಾರ ನಡೆದ ಜಾಗ ಇದು, ಇದುವೇ ನಿಜವಾದ ಸಮಾಧಿ, ಇದುವೇ ನಿಜವಾದಂಥ ಪುಣ್ಯಭೂಮಿ, ಈ ಜಾಗವನ್ನು ಖಾಲಿ ಮಾಡಿಸಬಾರ್ದು ಅಂತ ಹೇಳಿ ಅನೇಕ ದಿನಗಳನ್ನು ಕೂಡ ಒತ್ತಡ ಒತ್ತಾಯವನ್ನು ಹಾಕ್ತಾ ಬಂದಿತ್ತು. ನೋಡಿ ಹೇಗೆ ಡಾಕ್ಟರ್ ರಾಜ್ಕುಮಾರ್ ಅವರ, ಅಂಬರೀಷ್ ಅವರ, ಪಾರ್ವತಮ್ಮ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಅವರ ಸ್ಮಾರಕವನ್ನು, ಅವರ ಸಮಾಧಿಯನ್ನು ಕಂಠೀರವ ಸ್ಟುಡಿಯೋದಲ್ಲಿ ಮಾಡಿದ್ರಲ್ಲ, ಅದೇ ರೀತಿ ಅಭಿಮಾನ್ ಸ್ಟುಡಿಯೋದಲ್ಲಿ ಮಾಡಿದರು. ಬಟ್ ಇಲ್ಲಿ ವ್ಯತ್ಯಾಸ ಇಷ್ಟೇ, ಕಂಠೀರವ ಸ್ಟುಡಿಯೋ ಸರ್ಕಾರಿ ಒಡೆತನಕ್ಕೆ ಸೇರಿದಂಥದ್ದು, AbhimanStudio ಬಾಲಕೃಷ್ಣ ಅವರ ಕುಟುಂಬಕ್ಕೆ ಸೇರಿದಂಥದ್ದು. ಸೊ ಹೀಗಾಗಿ ಅವರ ಮಧ್ಯೆ ಈ ಹೋರಾಟ ಶುರುವಾಯಿತು. ಅಭಿಮಾನಿಗಳು ಕೂಡ ಹೋರಾಟವನ್ನು ಮಾಡ್ತಾ ಇದ್ರು. ಅವರ ಕುಟುಂಬ.